ಎಂತ ಕೆಲಸ ಮಾಡ್ತಿದ್ದೀರಾ ನೀವು?
ಹಾಂ ಹೇಳಿ.
ಹಾಂ, ಏನು ಅಂತ ಏನು ಅಂತ ನೀವು ನೀವು ಏನು ಅಂತ ಹುಟ್ಟಿದ್ದೀರಾ?
ಹ್ಞೂ ಹ್ಞೂ.
ಹಾಂ, ನಿಮ್ಮನ್ನು ಭಗವಂತ ಏನು ಅಂತ ಸೃಷ್ಟಿ, ಯಾವ ದೇವರು ನಿಮ್ಮನ್ನು ಸೃಷ್ಟಿ ಮಾಡಿದ್ದಾನೆ ಅಂತ ನಂಗೆ ಅರ್ಥ ಆಗ್ತಿಲ್ಲ.
ಹಲೋ.
ಹಲೋ ಸರ್, ನಮಸ್ಕಾರ.
ನಮಸ್ಕಾರ.
ಹಾಂ, ನಾನು ಮಡಿಕೇರಿಯಿಂದ ಪ್ರಫುಲ್ಲ ಗೋಪಾಲ್ ಕೃಷ್ಣ ಅಂತ ಮಾತಾಡ್ತಿದ್ದೀನಿ.
ಹಾಂ ಹೇಳಿ.
ಹೇಳೋದಕ್ಕೆ ಏನಿದೆ ಸರ್, ನಿಮ್ಮನ್ನು ಏನು ಹೊಗಳ್ಬೇಕಂತಲೇ ಗೊತ್ತಾಗ್ತಿಲ್ಲ.
ಹಾಂ ಹಾಂ
ಎಂತ ಕೆಲಸ ಮಾಡ್ತಿದ್ದೀರಾ ನೀವು?
ಹಾಂ ಹೇಳಿ.
ಹಾಂ, ನೀವು ಮ ಕಲಿಯುಗದ ಕಲ್ಕಿಯ ಅಂತ.
ಏ ಏ ಹಾಗೇನಿಲ್ಲ, ನಾನು ಮನುಷ್ಯನೇ ಹೇಳಿ.
ಏನು ಹೇಳುದು, ಹೊಗಳೋದಕ್ಕೆ ಪದ ಬೇಕಲ್ಲ ನಮ್ಮ ಹತ್ರ.
ಹಾಂ ಹಾಂ ಹೇಳಿ ಅಮ್ಮ.
ಛೇ, ಏ ಅಲ್ಲ, ನೀವು ನನಗೆ ತಮ್ಮ ಆಗ್ಬೋದು, ನಾನು ನಿಮಗೆ ಅಕ್ಕ ಆಗ್ಬೋದು.
ಹ್ಞೂ.
ನನಗೆ ನಿನ್ನೆಯಿಂದ ಫೋನ್ ಮಾಡ್ತಿದ್ದೀನಿ ನಿಮ್ಮ ಹತ್ರ ಮಾತಾಡಬೇಕು. ನಾನು ನಿನ್ನೆ ಮೊನ್ನೆದೊಂದು ವೀಡಿಯೋಗಳನ್ನು ನೋಡಿದೆ, ಅಲ್ಲ ನೋಡ್ತಾ ಇರ್ತೀನಿ ನಾನು ವೀಡಿಯೋಗಳು, ಹೆಚ್ಚಿನ ವೀಡಿಯೋಗಳನ್ನು ನೋಡ್ತೀನಿ.
ಹಾಂ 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 ಹಾಂ
ನಿನ್ನೆ ಮೊನ್ನೆಗಳ ಕೆಲವು ವೀಡಿಯೋಗಳನ್ನು ನೋಡಿದೆ. ನಿನ್ನೆ ಒಬ್ಬ ನಿನ್ನೆ ಒಂದು ವೀಡಿಯೋದಲ್ಲಿ ನೋಡಿದೆ, ಒಂದು ಅಸ್ವಸ್ಥ ಹುಡುಗ ಎಲ್ಲೋ ಸ್ವಲ್ಪ ಎಷ್ಟು ಹೌದು ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಗ್ಬೋದಾ ಅಂತ ಆ ಹುಡುಗನ ಸ್ವಲ್ಪ ಗಡ್ಡ ಬಿಟ್ಕೊಂಡು.
ಹಾಂ ಹಾಂ ಹಾಂ. ನಿಮ್ಮೂರವನೇ ಹುಡುಗ?
ಹಾಂ,
ಮಡಿಕೇರಿ ಅವನೇ. ಅವ್ರ ತಾಯಿ ಬಂದಿದ್ರಲ್ಲ ಅದು ತಾನೇ?
ಓ ತಾಯಿ ಬಂದಿದ್ರಾ? ಮದುವೆ ಆಗಲಿಲ್ಲ ಸಣ್ಣ ಹುಡುಗ?
ಹಾಂ ಇರ್ಬೋದು, ಯಾವ್ದು ನೋಡಿದ್ರೋ ಗೊತ್ತಿಲ್ಲ, ಒಂದಷ್ಟು ವಿಡಿಯೋಗಳು ಹಾಕಿದ್ದೀನಿ. ಹಾಂ.
ಹೌದೌದು, ತುಂಬ ವಿಡಿಯೋ. ಏನು ಅಂತ ಏನು ಅಂತ ನೀವು ನೀವು ಏನು ಅಂತ ಹುಟ್ಟಿದ್ದೀರಾ?
ಹ್ಞೂ ಹ್ಞೂ.
ಹಾಂ, ನಿಮ್ಮನ್ನು ಭಗವಂತ ಏನು ಅಂತ ಸೃಷ್ಟಿ ಮಾ ಭಗವಂತನೇ ಬಂದಿದ್ದಾನ ಅಂತ ನಿಮ್ಮ ಲೆಕ್ಕದಲ್ಲಿ.
ಅಯ್ಯೋ ಹಾಂ ಏನಿಲ್ಲ.
ಛೇ, ಎಂಥ ಒಂದು ಅವಸ್ಥೆ ನನಗೆ. ಅದನ್ನೊಂದು ನಿಮಗೆ ಒಂದು ತುಂಬಾ ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಿಮ್ಮನ್ನು ಯಾವ ಪದದಲ್ಲಿ ಹೊಗಳ್ಬೇಕಾ ಅಲ್ಲ ಏನು ಅಂತ ನಂಗೆ ಅರ್ಥ ಆಗ್ತಿಲ್ಲ.
ಹಾಂ ಹಾಂ
ಆದರೆ ಮೊನ್ನೆ ಇಡೀ ನನಗೆ ಕನಸಲ್ಲಿ ನೀವು ಆ ಶನಿದೇವರ ಫೋ ಇದೇ ನನಗೆ ಒಂಥರ ಏನೋ
ಹಾಂ ಹಾಂ.
ನನಗೆ ಅಷ್ಟೊಂದು ಖುಷಿ ಆಗ್ತುಂಟು. ಒಂದು ಸಲ ಬರಬೇಕು ಅಂತ ಅನಿಸ್ತಾ ಉಂಟು.
Thank you thank you. ಬನ್ನಿ ಅಮ್ಮ, ಬನ್ನಿ ಅಮ್ಮ.
ಏನು ಅಂತ ಹೇಳಲಿ ಸರ್ ನಿಮಗೆ,
thanks ಅಮ್ಮ, ಬನ್ನಿ ಅಮ್ಮ.
ಯಾವ ದೇವರು ನಿಮ್ಮನ್ನು ಸೃಷ್ಟಿ ಮಾಡಿದ್ದಾನೆ ಅಂತ ನಂಗೆ ಅರ್ಥ ಆಗ್ತಿಲ್ಲ.
ಹಾಂ
ಅದೇ ಜಾಗದಲ್ಲಿ ನಾವು ಬರಬೇಕು ಅಂತ ಆಸೆ ಪಡ್ತಿದ್ದೀವಿ, ಅಂತ ಜನಸೇವೆಯನ್ನು ಮಾಡಬೇಕು ಅಂತ ಇದೆ ಮನಸ್ಸು.
ಹಾಂ ಹಾಂ ಹಾಂ
ನೋಡಬೇಕು ಏನು ಅಂತ ಗೊತ್ತಿಲ್ಲ.
ಹಾಂ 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 ಹಾಂ. ಬನ್ನಿ ಅಮ್ಮ, ಬನ್ನಿ ಅಮ್ಮ, ಖಂಡಿತ.
ನಿನ್ನೆಯಿಂದ ಫೋನ್ ಮಾಡ್ತಿದ್ದೆ ನಿನ್ನೆಯಿಂದ ಫೋನ್ ಮಾಡ್ತಿದ್ದೆ ನಾನು.
ಸ್ವಲ್ಪ ಬ್ಯುಸಿ ಇದ್ದರೆ ಎತ್ತೋದಿಲ್ಲ, ಬನ್ನಿ ಅಮ್ಮ.
ಮತ್ತೆ ಬೆಳಿಗ್ಗೆ ನಿಮ್ಮ ಮಿಸ್ಸಸ್ ನನಗೆ ಫೋನ್ ನಂಬರ್ ಮೆಸೇಜ್ ಮಾಡಿದ್ರು ಆಯಿತಾ, ನಿಮ್ಮ ಪರ್ಸ್ನಲ್ ನಂಬರಿಗೆ ಫೋನ್ ಮಾಡಿ ಅಂತ ಹೇಳಿದ್ರಾ.
ಹಾಂ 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 ಹಾಂ
ಹಾಗೆ ನಿಮಗೊಂದು ಕೃತಜ್ಞತೆಯನ್ನು ಕೊಡಬೇಕು, ಧನ್ಯವಾದ ಕೊಡಬೇಕು, ಏನು ಅಂತ ಅರ್ಥ ಆಗ್ತಿಲ್ಲ.
ಹಾಂ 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 ಹಾಂ.
ನಿಮ್ಮನ್ನು ಹೇಗೆ ಸ್ವಾಗತ ಸ್ವಾಗತಿಸಬೇಕು ಅಂತ ನಿನ್ನೆ ಅರ್ಥ ಆಗ್ತಿಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ. ಒಂದ್ಸತಿ ಬನ್ನಿ, ಒಂದ್ಸತಿ ಆಶ್ರಮಕ್ಕೆ ವಿಸಿಟ್ ಮಾಡಿಮ್ಮ.
ಎಂಥ ಜನಸೇವಕ ನೀವು. ಅಲ್ಲ, ಅದು ಮಾಡ್ತೀವಿ ಒಂದು ಸಲ, ಯಾವಾಗಾದ್ರೂ ಒಂದು ಸಲ ದೇವರ ದೇವರು ನಮ್ಮನ್ನು ಅಲ್ಲಿ ಕರ್ಕೊಂಡು ಬರಬೇಕಲ್ಲ ಅಂತ ಮನಸ್ಸು ನಮಗೆ ಬೇಕಲ್ಲ.
ಹಾಂ ಖಂಡಿತ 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 ಕರ್ಕೊಂಡು ಬರ್ತಾರೆ, ಖಂಡಿತ ಕರ್ಕೊಂಡು ಬರ್ತಾರೆ, ಬನ್ನಿ ಅಮ್ಮ.
ಹಾಂ, ಒಳ್ಳೆಯದಾಗಲಿ. ಇನ್ನಷ್ಟು ಜನರನ್ನು ನಿಮಗೆ ಸಾಕುವ ಶಕ್ತಿ ಕೊಡಲಿ ದೇವರು.
Thank you thank you ಅಮ್ಮ, thank
ನಿಮ್ಮ ಹೆಂಡತಿ ಮಕ್ಕಳಿಗೆ ನೂರು ಕಾಲ ಆಯುಷ್ಯ ಕೊಟ್ಟು ಇದೇ ಜನಸೇವೆಯನ್ನು ಮಾಡುವ ಶಕ್ತಿ ನಿಮಗೆ ಕೊಡಲಿ, ಮಕ್ಕಳಿಗೆ.
thank you thank you ಅಮ್ಮ. ಶನೇಶ್ವರ ಒಳ್ಳೇದು ಮಾಡಲಿಮ್ಮ. ನಮಸ್ತೆ ಅಮ್ಮ.
ಖಂಡಿತ ಖಂಡಿತ ಸರ್. ನನಗೆ ಶನಿದೇವರನ್ನೇ ಹ್ಞೂ ನೀವೇ ಶನಿದೇವರಾಗಿ ಹುಟ್ಟಿ ಬಂದಿದ್ದೀರೇನೋ ಯಾರಿಗೆ ಗೊತ್ತುಂಟು.
ನಮಸ್ತೆ ನಮಸ್ತೆ ಅಮ್ಮ. ನಮಸ್ತೆ ಅಮ್ಮ. ಹ್ಞೂ ಹ್ಞೂ ಹ್ಞೂ.
ನಮಸ್ತೆ ನಮಸ್ತೆ ಅಮ್ಮ, ನಮಸ್ತೆ.
ನಮಸ್ತೆ ಸರ್, ತುಂಬಾ ಖುಷಿ ಆಯಿತು.
Thank you thank you.
ನಾನು ಒಂದಿನ ನೋಡುವ ಬರ್ ಬರ್ತೀನಿ ನೋಡುವ ಯಾವಾಗಾದರೂ ದೇವ್ರ ಕ ಅದನ್ನು ನೋಡೋದಕ್ಕೆ ಒಂದು ಪುಣ್ಯ ಬೇಕಲ್ಲ.
ಬನ್ನಿ, ಖಂಡಿತ ಬನ್ನಿಮ್ಮ. ಹ್ಞೂ
ಒಳ್ಳೆಯ ಕೆಲಸಗಳನ್ನು ಮಾಡುವುದು ನೋಡೋದಕ್ಕೂ ಪುಣ್ಯ ಬೇಕಲ್ಲ ನಮಗೆ, ಒಳ್ಳೆಯ ಕೆಲಸಗಳನ್ನು ಮಾಡುವಂಥದ್ದು.
ಖಂಡಿತ. Thanks ಅಮ್ಮ, thanks.
ಹಾಂ, ನಿಮಗೆ ಏನು ಮನಸ್ಸಿಗೆ ಸಂಕೋಚ ಎಲ್ಲ ಏನು ಆಗಲ್ಲ ಸರ್?
ಒಂದ್ಸತಿ ವಿಸಿಟ್ ಮಾಡಿ.
ಏನು ಆಗೋದಿಲ್ಲ ಅಲ್ಲ ನಿಮಗೆ?
ಏನಕ್ಕೆ ಸಂಕೋಚ ಮಾಡ್ಕೊಬೇಕಮ್ಮ, ಎಲ್ಲರೂ ಹೋಗೋದು ಮಣ್ಣಿಗೆ ಅಲ್ವಾ?
ಹೌದು ಅಲ್ಲ, ಕೆಲವರು ನಾನು ಮೊನ್ನೆ ಒಂದು ಕತ್ರಿಯಲ್ಲಿ ಕಟ್ ಮಾಡಿದ್ದು ನೋಡಿದೆ, ಮತ್ತೆ ಇನ್ನೊಂದು ಸಲ ಹಿಂದೆ ಒಂದು ಸಲ ಇಷ್ಟಿಷ್ಟು ಉಗುರುಗಳನ್ನು ಇಟ್ಟುಕೊಂಡು ಕಾಲಲ್ಲಿ ಕೈಯಲ್ಲಿ ಇಷ್ಟಿಷ್ಟುದ್ದ ಉಗುರು ಇಟ್ಕೊಂಡು ಒಂದು ಪಾಳು ಇದರಲ್ಲಿ ಬಿದ್ದಿದ್ದನ್ನು ನೋಡಿ ನೀವು ಕೈಯಲ್ಲಿ ಎತ್ಕೊಂಡು ಬಂದ್ರಲ್ಲ.
ಹ್ಞೂ ಹೌದು ಹೌದೌದೌದು.
ಅಲ್ಲ, ಆವಾಗ ನಿಮಗೆ ಅಲ್ಲ, ನಾನು ಸತ್ಯವಾಗ್ಲೂ ಹೇಳ್ತಿದ್ದೀನಿ, ನಿಮ್ಮ ಮನಸ್ಸಿಗೆ ಆಗ ಏನು ಅನಿಸೋದಿಲ್ಲ?
ಇಲ್ಲ, ಖಂಡಿತ ಏನೂ ಆಗೋದಿಲ್ಲಮ್ಮ ಅವಾಗ.
ಫ್ರೀಯಾಗಿ ಏನಾಗೋದಿಲ್ಲ ಅಲ್ಲ?
ಯಾಕಂದ್ರೆ ನಾವು ಕೂಡ ಮನುಷ್ಯರಾಗಿ ಹುಟ್ಟಿರೋದ್ರಿಂದ ಮಾನವೀಯತೆ, ಮನುಷ್ಯತ್ವ ಇದೆಲ್ಲವನ್ನ ಮನುಷ್ಯನಲ್ಲಿ ಅಳವಡಿಸ್ಕೊಳ್ಬೇಕು.
ಹೌದೌದೌದು ಅಲ್ಲ,
ಒಬ್ರು ಕಷ್ಟದಲ್ಲಿದ್ದಾಗ ನಮ್ಮ ಕೈಲಾಗಿದ್ದ ಸಹಾಯ ಮಾಡಬೇಕು. ನನ್ನ ಕೈಲಾಗಿದ್ದಷ್ಟೇ ನಾನು ಮಾಡ್ತಾ ಇದ್ದೀನಿ.
ಖಂಡಿತ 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 ಖಂಡಿತ. ಅದು ಮಾಡಿದ್ದಕ್ಕೇ ನಾನು ನಿಮಗೆ ಫೋನ್ ಮಾಡಿದ್ದು. ನಿಮ್ಮಂಥ ಒಂದು ವ್ಯಕ್ತಿ ಇನ್ನೊಂದು ಇನ್ನೂ ಸ್ವಲ್ಪ ಹುಟ್ಟಿ ಬರಬೇಕು, ಇನ್ನೂ ಹುಟ್ಟಿ ಬರಬೇಕು ನಮ್ಮ ದೇಶ ಪುನರಾವರ್ತನೆ ಆಗೋದಕ್ಕೆ ಅಥವಾ ದೇಶ ಒಂದು ಶಿವಮಯ ಆಗೋದಕ್ಕೆ ಬರಬೇಕು ನಿಮ್ಮಂಥವರು.
Thank you thank you ಅಮ್ಮ, thank you ಅಮ್ಮ, thank you ಅಮ್ಮ.
ಖಂಡಿತ ದೇಶ ನಮ್ಮದು ಶಿವಮಯ ಆಗಬೇಕು. ಶಿವನ ಶಕ್ತಿ ಎಲ್ಲ ಜನರಲ್ಲಿ ಆ ಶಕ್ತಿ ತುಂಬಬೇಕು ಭಗವಂತ. ಎಲ್ಲರಲ್ಲಿಯೂ ಒಂದು ಚೈತನ್ಯ ಚೈತನ್ಯ ಶಕ್ತಿ ತುಂಬಿ ಎಲ್ಲರೂ ಸುಖ ಜೀವಗಳನ್ನು ಜೀವನವನ್ನು ಮಾಡಬೇಕು. ರೋಗ ರುಜಿನಗಳು ಮಾಯವಾಗಿ ಹೋಗ್ಬೇಕಪ್ಪ. ನೋಡ್ಲಿಕ್ಕೆ ಆಗಲ್ಲ ಈ ಪ್ರಪಂಚದ ಜನರನ್ನೆಲ್ಲ.
ನಿಜ ನಿಜ ಅಮ್ಮ, ನಿಜ, ಖಂಡಿತ.
ನಿಜನೂ ಬೇಜಾರಾಗ್ತದೆ, ನಿಜ ಬೇಜಾರಾಗ್ತದೆ ನಂಗೆ ಒಂದೊಂದು ಸಲ. ನಾನು ಬೆಳಿಗ್ಗೆ ಅತ್ತೇ ಬಿಟ್ಟೆ ನಿಮ್ಮ ಮಿಸ್ಸಸ್ ಹತ್ರ ಮಾತಾಡೋ, ನನಗೆ ಅಳು ಬಂದು ಬಿಡ್ತಾಯ್ತಾ ನನಗೆ.
ಹ್ಮ್ ಕಲಿಯುಗದಲ್ಲಿ ಅದನ್ನ ಹೇಳಲಿಕ್ಕೆ ಅಂತಾನೆ ಧರ್ಮಶನೇಶ್ವರ ಸ್ವಾಮಿಯವರು ಬಂದಿದ್ದಾರೆ. ಅದನ್ನ ಹೇಳ್ತಿದ್ದಾರೆ, ಅದನ್ನ ಜನ ಅರ್ಥ ಮಾಡ್ಕೊಬೇಕಷ್ಟೆ.
ಖಂಡಿತ ಖಂಡಿತ. ಆ ದಾರಿಲಿ ನೀವು ನಡೀತಾ ಇದ್ದೀರಲ್ಲ, ನೀವು ಗ್ರೇಟ್ ಮಾತ್ರ.
ಹ್ಮ್ thank you thank you ಅಮ್ಮ.
ಹ್ಞೂ, ನಮಗದು ಕೆಲ ವಿಷಯನು ನೋಡುವಾಗಲೇ ನಮಗೆ ಒಂಥರ ಅಸಹ್ಯ ಆಗುತ್ತೆ. ಅಂದರೆ ಹತ್ತಿರದಲ್ಲಿ ನೋಡಿಲ್ಲ ನಾವು, ದೂರದಲ್ಲಿ ನೋಡಿದಾಗ ಆಗ್ತದೆ. ಮತ್ತು ಪ್ಲಸ್ ಏನು ಅಂತ ಹೇಳಿದರೆ, ಅಂಥ ಸಂದರ್ಭ ನಾವು ಬಂದರೂ ನಾವು ಅದಕ್ಕೆ ಇಳಿದು ಆ ಥರ ಕೆಲಸ ಮಾಡ್ಬೋದೇನೋ ಅಂತ ಅನಿಸುತ್ತೆ ನಮಗೆ.
ಹ್ಮ್ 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 ಹ್ಮ್
ನಮ್ಮಲ್ಲಿ ಆ ಸಂಕೋಚ ಭಾವನೆ ಬರಲಿಕ್ಕಿಲ್ಲ ಅಂತ ದೈವಶಕ್ತಿ ಒಬ್ಬರ ಹತ್ರ ಉಂಟು ಅಂತಾದಾಗ ಆ ಸಂಕೋಚ ಭಾವನೆ ಬರಲ್ಲ.
Thank you thank you ಅಮ್ಮ, thank you ಅಮ್ಮ, thank you ಅಮ್ಮ.
ಒಂದು ದೈವಶಕ್ತಿ.
ಒಳ್ಳೇದಾಗ್ಲಿ ಅಮ್ಮ,
Thank you sir, thank you.
ಒಳ್ಳೇದಾಗ್ಲಿ. ನಮಸ್ಕಾರ ಅಮ್ಮ, ಶನೇಶ್ವರ ಒಳ್ಳೇದು ಮಾಡಲಿ.
ಆಯಿತು, ಓಕೆ, thank you.
ನಮಸ್ಕಾರ.
ಅಷ್ಟಿದ್ದರೆ ಸಾಕು.